ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ 49. ಹುದುಗಿಸಿದ ಅವಳ ಮುಖವನ್ನು ತೆಗೆದು ಅರಳು ಕಣ್ಣುಗಳನ್ನು ಮತ್ತು ಅರಳಿಸಿ ಕೇಳಿದಾಗ ಮುದ್ದು ಉಕ್ಕಿ ಬಂದಿತ್ತು. ಅವಳ ಎರಡೂ ಕಣ್ಣುಗಳ ಮೇಲೂ ಮುತ್ತಿಟ್ಟಿದ್ದ. ನಿನ್ನ ಕೋಪ ಕಡಿಮೆ ಆಗಿದೆ ಅಂದರೆ ನಂಗೂ ಸ್ವೀಟ್ ಕೊಡಬೇಕು ಎಂದಾಗ ಅವನ ಕೆನ್ನೆಗೆ ಮುತ್ತಿಟ್ಟಳು ದಿಯಾ. ಅಲ್ಲಲ್ಲ ಚಿನ್ನ, ಇಲ್ಲಿ ಎಂದು ತನ್ನ ತುಟಿಯ ಮೇಲೆ ಬೆರಳಿಟ್ಟು ತೋರಿಸಿದ ಇಶಾನ್. 4 ಗಂಟೆಗೆ ಸರಿಯಾಗಿ ಹೊರಟು ರೆಡಿಯಾಗಿದ್ದಳು ದಿಯಾ. 4:30 ಗಂಟೆಯಾದರೂ ಇಶಾನ್ನ ಸುಳಿವೇ ಇಲ್ಲ. ಅವಳು ಕಾಲ್ ಮಾಡಿದರೆ ಅವನು ಕರೆ ಸ್ವೀಕರಿಸಲಿಲ್ಲ. ಅವಳಿಗೆ ಈಗ ಆತಂಕವಾಗತೊಡಗಿತು. ದಿಯಾ, ನೀನು ಸುಮ್ಸುಮ್ನೆ ಆತಂಕ ಪಡ್ತೀಯಾ. ಈ ಬೆಂಗಳೂರಿನಂತಹ ಸಿಟಿಯಲ್ಲಿ ಒಬ್ಬೊಬ್ಬರ ಮನೆಯಲ್ಲೂ ಮೂರ್ನಾಲ್ಕು ಗಾಡಿಗಳು ಇರುತ್ತವೆ. ಇಷ್ಟು ಹೊತ್ತಲ್ಲಿ ಟ್ರಾಫಿಕ್ ತುಂಬ ಜಾಸ್ತಿ. ಇಶು ಟ್ರಾಫಿಕ್ಕಲ್ಲಿ ಸಿಕ್ಕಾಕೊಂಡಿರಬೇಕು. ಇಲ್ಲಿ ಒಂದರ್ಧ ಗಂಟೆ ಲೇಟಾಗೋದು ಸಾಮಾನ್ಯ. ಅದಕ್ಕೆ ಟೆನ್ಷನ್ ಮಾಡಿಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಬರ್ತಾನೆ ಬಿಡು ಎಂದು ಶರಾವತಿಯವರು ಸಮಾಧಾನ ಹೇಳಿದರು. ಅಮ್ಮ, ನಾನು ಕಾಲ್ ಮಾಡಿದರೆ ಕಾಲ್ ರಿಸೀವ್ ಮಾಡಬೇಕಲ್ಲ, ಉತ್ತರ ಹೇಳಬೇಕಲ್ಲ, ಅದು ಮಾಡ್ತಾ ಇಲ್ಲ ಇವನು. ಅಲ್ಲದೆ ನಂಗೂ ಕೆಟ್ಟ ಕೆಟ್ಟ ಕನಸುಗಳೇ ಬೀಳ್ತಾ ಇದೆ. ನಿನ್ನೆ ದೊಡ್ಡಮ್ಮ ನೋಡಿದರೆ ಹಾಗೆ ಹೇಳಿದರು ಎಂದು ಹೇಳುವಾಗ ಅವಳ ಕಣ್ಣಂಚು ಒದ್ದೆಯಾಗಿತ್ತು, ಗಂಟಲು ಉಬ್ಬಿ ಬಂದಿತ್ತು. ಮಗಳು ತುಂಬ ನೊಂದುಕೊಂಡಿದ್ದಾಳೆ, ಟೆನ್ಷನ್ ಮಾಡಿಕೊಳ್ಳು ಎಂದು ಅರಿವಾಯಿತು ಶರಾವತಿಯವರಿಗೆ. ಅವರು ಮಗಳ ಬಳಿ ಬಂದು ಕುಳಿತು ಮೃದುವಾಗಿ ಅವಳ ಬೆನ್ನು ನೇವರಿಸಲಾರಂಭಿಸಿದರು. ಟ್ರಾಫಿಕ್ಕಲ್ಲಿ ಡ್ರೈವಿಂಗ್ ಮಾಡಬೇಕಾದ್ರೆ ಫೋನ್ ರಿಸೀವ್ ಮಾಡೋದೇ ಇಲ್ಲ ಇಶು ಅನ್ನೋದನ್ನು ನೀನು ಮರೆತು ಬಿಟ್ಟಿದ್ದೀಯಾ ಎಂದು ಹೇಳುತ್ತಾ ಅವಳನ್ನು ಸಮಾಧಾನಪಡಿಸತೊಡಗಿದರು ಶರಾವತಿ. ದಿಯಾಗೆ ರೂಮ್ನಲ್ಲಿ ಕೂರಲಾಗುತ್ತಿಲ್ಲ. ಅವಳು ಅಲ್ಲಿಂದ ಎದ್ದು ಹಾಲ್ಗೆ ಬಂದು ಡೋರ್ ಓಪನ್ ಮಾಡಿ ನೋಡಿದಳು. ಇಶಾನ್ ಎಲ್ಲಾದರೂ ಕಾಣಿಸುತ್ತಾನಾ? ಇಲ್ಲ. ನೋಡು, ಇನ್ನೂ ಬಂದಿಲ್ಲ ನಿನ್ನ ಅಳಿಯ. ನಾನಿಲ್ಲಿ ಎಷ್ಟು ಟೆನ್ಷನ್ ಮಾಡಿಕೊಂಡು ಕೂತಿದ್ದೀನಿ ಅನ್ನೋ ಅರಿವಾದರೂ ಇದ್ಯಾ ಅವನಿಗೆ? ಡ್ರೈವರ್ ಇರೋದ್ಯಾಕೆ? ಡ್ರೈವರ್ ಜೊತೆ ಬರಬಾರ್ದಾಗಿತ್ತಾ? ಆಗ ನಾನು ಕಾಲ್ ಮಾಡಿದಾಗ ಫೋನ್ ಪಿಕ್ ಮಾಡಬಹುದಾಗಿತ್ತು ತಾನೇ ಎಂದು ಹೇಳಿದಾಗ ಶರಾವತಿಯವರು, ನೀನು ಆಗಿಂದ ಏನೂ ತಿಂದು ಕುಡಿದು ಮಾಡಿಲ್ಲ. ನಾನು ನಿಂಗೆ ಕುಡಿಯೋಕೆ ಏನಾದರೂ ಮಾಡ್ಕೊಡ್ತೀನಿ ಎಂದು ಅವಳನ್ನು ಡೈವರ್ಟ್ ಮಾಡಲು ನೋಡಿದರು ಶರಾವತಿ. ಅಷ್ಟರಲ್ಲಿ ಕರೆಗಂಟೆ ಸದ್ದಾಗಿತ್ತು. ಇಶಾನ್ ಬಾಡಿದ ಮುಖ ಹೊತ್ತು ಬಂದಿದ್ದ. ಅವನ ಮುಖ ಕಾಣುತ್ತಲೇ ದಿಯಾಳ ಪಿತ್ತ ನೆತ್ತಿಗೇರಿತು. ಜೊತೆಗೆ ದುಃಖವೂ ಉಮ್ಮಳಿಸಿ ಬಂದಿತ್ತು. ಪತ್ನಿಯ ಮುಖ ಕಾಣುತ್ತಲೇ ಇಶಾನ್ಗೆ ಎಲ್ಲವೂ ಅರಿವಾಗಿತ್ತು. ಮನೆಯೊಳಗೆ ಕಾಲಿಡುತ್ತಲೇ ಅವಳ ಕ್ಷಮೆ ಯಾಚಿಸಿದ್ದ ಇಶಾನ್. ಸಾರಿ ಡಾರ್ಲಿಂಗ್, ಅಬ್ಬಾ ಈ ಬ್ಯಾಂಗ್ಳೂರ್ ಟ್ರಾಫಿಕ್ಕಲ್ಲಿ ಡ್ರೈವಿಂಗ್ ಮಾಡಿಕೊಂಡು ಬರೋದು ಅಂದರೆ ತುಂಬ ಕಷ್ಟ ಆಗೋಯ್ತು. ಒಂದು ಆಕ್ಸಿಡೆಂಟ್ ಆಗಿತ್ತು, ಹಾಗೆ ರೋಡ್ ಬ್ಲಾಕ್ ಆಗಿಬಿಟ್ಟಿತ್ತು. ನಂಗೊತ್ತು ದಿಯಾ ನಿಂಗೆ ನನ್ನ ಮೇಲೆ ವಿಪರೀತವಾಗಿ ಸಿಟ್ಟು ಬಂದುಬಿಟ್ಟಿದೆ ಅಂತ. ಬಟ್ ರೀಸನ್ ನಾನು ಹೇಳ್ಬಿಟ್ಟಿದ್ದೀನಿ. ಇದಲ್ಲಿ ನನ್ನ ತಪ್ಪೇನು ಅಂತ ಹೇಳ್ಬಿಡು. ಒಂದು ವೇಳೆ ನಾನು ತಪ್ಪು ಮಾಡಿದ್ದೀನಿ ಅಂದರೆ ಪನಿಷ್ಮೆಂಟ್ ತೆಗೆದುಕೊಳ್ಳೋಕ್ಕೂ ರೆಡಿಯಾಗಿದ್ದೀನಿ ಎಂದು ಹೇಳುತ್ತಾ ಸೋಫಾದಲ್ಲಿ ಅವಳ ಪಕ್ಕದಲ್ಲಿ ಬಂದು ಕುಳಿತ ಇಶಾನ್. ಒಂದೈದು ನಿಮಿಷ ಜ್ಯೂಸ್ ಮಾಡ್ಕೊಂಡು ಬರ್ತೀನಿ. ಶರಾವತಿಯವರು ಅಲ್ಲಿಂದ ಹೊರಟರು. ಹಿಂದಿನ ದಿನ ತಾನು ಎಲ್ಲರ ಮುಂದೆ ಅತ್ತಿದ್ದು ಇಂದು ಅಳಿಯನ ಮುಂದೆ ಬರಲು ಸುರಭಿಯವರಿಗೆ ನಾಚಿಕೆಯಾಗುತ್ತಿತ್ತು. ತಾನೇಕೆ ನಿನ್ನೆ ಆ ರೀತಿ ವರ್ತಿಸಿದೆ ಅವರಿಗೆ ಗೊತ್ತಾಗುತ್ತಿಲ್ಲ.
ಎಲ್ಲರಿಗೂ ಸಿಂಚನಾಗೆ ಆದಂತೆ ಆಗಬೇಕೆಂದೇನೂ ಇಲ್ಲವಲ್ಲ. ಅಳಿಯ ಮತ್ತು ದಿಯಾ ಇಬ್ಬರೂ ತನ್ನನ್ನು ಏನೆಂದು ತಿಳಿದುಕೊಂಡಿರಬಹುದು. ಅವರಿಗೆ ಮುಖ ತೋರಿಸಲೇ ನಾಚಿಕೆಯಾಗುತ್ತಿತ್ತು ಸುರಭಿ. ಆದ್ದರಿಂದ ರೂಮ್ನಲ್ಲೇ ಉಳಿದುಕೊಂಡಿದ್ದರು. ಈಗ ಅವರಿಬ್ಬರ ಹೊರತು ಅಲ್ಲಿ ಬೇರಾರೂ ಇರಲಿಲ್ಲ. ಪತ್ನಿಯ ಹೆಗಲ ಸುತ್ತ ಕೈಹಾಕಿ ಅವಳನ್ನು ತನ್ನ ಬಳಿಗೆ ಎಳೆದುಕೊಂಡ ಇಶಾನ್. ಅಷ್ಟೇ ಸಾಕಾಗಿತ್ತು ದಿಯಾಗೆ. ಅವನ ಎದೆಯಲ್ಲಿ ಮುಖ ಹುದುಗಿಸಿಕೊಂಡಳು. ಇನ್ಮುಂದೆ ನೀನು ಡ್ರೈವಿಂಗ್ ಮಾಡ್ಕೊಂಡು ಬರ್ಬೇಡ, ಡ್ರೈವರ್ನ ಕರ್ಕೊಂಡ್ ಬಾ. ನಿಂಗೆ ನಾನು ಎಷ್ಟು ಸಲ ಕಾಲ್ ಮಾಡಿದ್ದೆ, ನೀನು ಫೋನ್ ಪಿಕ್ ಮಾಡದಿದ್ದಾಗ ಎಷ್ಟು ಆತಂಕ ಆಗಿತ್ತು ನಂಗೆ ಗೊತ್ತಾ? ಹುದುಗಿಸಿದ ಮುಖವನ್ನು ತೆಗೆದು ಅರಳು ಕಣ್ಣುಗಳನ್ನು ಮತ್ತೂ ಅರಳಿಸಿ ಕೇಳಿದಾಗ ಮುದ್ದು ಉಕ್ಕಿ ಬಂದಿತ್ತು ಇಶಾನ್ಗೆ. ಅವಳ ಎರಡು ಕಣ್ಣುಗಳ ಮೇಲೂ ಮುತ್ತಿಟ್ಟ. ನಿನ್ನ ಕೋಪ ಕಡಿಮೆ ಆಗಿದೆ ಅಂದ್ರೆ ನಂಗೂ ಸ್ವೀಟ್ ಕೊಡ್ಬೇಕು ಎಂದು ಇಶಾನ್ ಹೇಳಿದಾಗ ಅವನ ಕೆನ್ನೆಗೆ ಮುತ್ತಿಟ್ಟಳು ದಿಯಾ. ಅಲ್ಲಲ್ಲ, ಇಲ್ಲಿ ಚಿನ್ನ ಎಂದು ತನ್ನ ತುಟಿಯ ಮೇಲೆ ಬೆರಳಿಟ್ಟು ತೋರಿಸಿದ ಇಶಾನ್. ದಿಯಾ ಅವನ ಆಸೆಯನ್ನು ಈಡೇರಿಸಿದ ಬಳಿಕ ಡ್ರೈವರ್ ಬಂದ್ರೆ ಪ್ರೈವೇಸಿ ಇರಲ್ವಲ್ಲ ಚಿನ್ನ, ಅದಕ್ಕಾಗಿ ಕರ್ಕೊಂಡು ಬರಲಿಲ್ಲ ಎಂದು ಉತ್ತರಿಸಿದ. ಒನ್ಸ್ ಎಗೈನ್ ಸಾರಿ, ಇವತ್ತು ನಾನು ನಿಂಗೇನು ತಂದಿದ್ದೀನಿ ಅಂತ ನೋಡು ಎಂದು ಹೇಳುತ್ತಾ ತನ್ನ ಕೈಯಲ್ಲಿದ್ದ ಕವರನ್ನು ಅವಳಿಗೆ ಕೊಟ್ಟ. ಅವನು ಪ್ರತಿದಿನ ಬರುವಾಗಲೂ ಅವಳಿಗೆ ಏನಾದರೂ ಒಂದು ಕೊಂಡು ತರುತ್ತಿದ್ದ. ಆಗೆಲ್ಲ ದಿಯಾ, ದಿನ ಯಾಕೆ ಏನಾದರೂ ತರ್ತೀಯಾ, ಸುಮ್ಮನೆ ದುಡ್ಡು ದಂಡ ಮಾಡಬೇಡ, ನಾಳೆ ನಮ್ಮ ಮಗುವಿಗೆ ಆಗುತ್ತೆ ಎಂದು ಬುದ್ಧಿಮಾತು ಹೇಳುತ್ತಿದ್ದರು. ಇಶಾನ್ ಮರುದಿನ ಬರುವಾಗ ಅವನ ಕೈಯಲ್ಲಿ ತನಗೆ ಏನು ತಂದಿದ್ದಾನೆ ಎಂದು ಅವಳ ಕಣ್ಣುಗಳು ಅರಸುತ್ತಿದ್ದುದನ್ನು ಅವನು ಗಮನಿಸಿದ್ದ. ಆದ್ದರಿಂದ ಅವಳ ಮಾತಿನತ್ತ ಗಮನಹರಿಸದೆ ಅವಳಿಗಾಗಿ ಏನಾದರೂ ಒಂದು ವಸ್ತು ಅವನ ಕೈಯಲ್ಲಿ ಇದ್ದೇ ಇರುತ್ತಿತ್ತು. ಇಂದು ಅವಳಿಗಾಗಿ ಒಂದು ಪರ್ಫ್ಯೂಮ್ ಬಾಟಲ್ ಹಿಡಿದು ಬಂದಿದ್ದ ಇಶಾನ್. ಮಧ್ಯಾಹ್ನ ಲಂಚ್ ಬ್ರೇಕಲ್ಲಿ ನಿಂಗಾಗಿ ಕೊಂಡು ತಂದೆ ಎಂದು ಹೇಳುತ್ತಾ ಅವಳಿಗೆ ನೀಡಿದಾಗ ಮೊದಲು ದಿಯಾ ಆ ಸೆಂಟನ್ನು ಉಪಯೋಗಿಸುತ್ತಿದ್ದಳು. ಆದರೆ ಈಗ ಗರ್ಭಿಣಿಯಾದ ಬಳಿಕ ಅವಳಿಗೆ ಅಂತಹ ಗಾಢ ಪರಿಮಳದ ಸೆಂಟ್ ಇಷ್ಟವಾಗುತ್ತಿರಲಿಲ್ಲ. ಬೇಗ ತಲೆನೋವು ಬಂದು ಬಿಡುತ್ತಿತ್ತು. ಅವಳು ಅದನ್ನು ನೋಡಿ, ಇದನ್ಯಾಕೆ ತಂದೆ, ಈಗ ನನಗೆ ಈ ಪರ್ಫ್ಯೂಮ್ ಕಂಡ್ರೆ ಆಗಲ್ಲ ಅಂತ ನಿಂಗೆ ಗೊತ್ತಿಲ್ವಾ ಎಂದು ಪ್ರಶ್ನಿಸಿದಾಗ, ಸಾರಿ ಮರಿ, ಆದರೆ ಮೊದಲು ನೀನು ಇದನ್ನೇ ಅಲ್ವಾ ಯೂಸ್ ಮಾಡ್ತಾ ಇದ್ದಿದ್ದು, ಈಗ ನಿಂಗೆ ವೊಮಿಟ್ ಆಗೋದೆಲ್ಲ ನಿಂತು ಹೋಗಿದೆಯಲ್ಲ, ಅದಕ್ಕಾಗಿ ತಗೊಂಡು ಬಂದೆ. ನಿಂಗೆ ಇಷ್ಟ ಆಗಲಿಲ್ಲ ಅಂದರೆ ಬೇಡ ಬಿಡು, ನಾನು ಇದನ್ನು ಅಶುಗೆ ಕೊಡ್ತೀನಿ ಮುಖ ಚಿಕ್ಕದು ಮಾಡಿಕೊಂಡು ಹೇಳಿದ್ದ ಇಶಾನ್. ಅವನು ಮತ್ತೆ ಅದನ್ನು ತೆಗೆದುಕೊಂಡು ಹೊರಟಾಗ ಅವಳಿಗೆ ಅಯ್ಯೋ ಪಾಪ ಎನಿಸಿತು. ಇರಲಿ ಬಿಡು, ಡೆಲಿವರಿ ಆದಮೇಲೆ ನಾನೇ ಯೂಸ್ ಮಾಡ್ತೀನಿ ಎಂದು ಅವನತ್ತ ಕೈಚಾಚಿ ಅದನ್ನು ಪಡೆದುಕೊಂಡಿದ್ದಳು ದಿಯಾ. ಅಷ್ಟರಲ್ಲಿ ಮೂಸಂಬಿ ಜ್ಯೂಸ್ ರೆಡಿ ಮಾಡಿಕೊಂಡು ಬಂದಿದ್ದರು ಶರಾವತಿ. ಇಬ್ಬರಿಗೂ ಜ್ಯೂಸ್ ಕೊಟ್ಟರು. ಇಬ್ಬರೂ ಜ್ಯೂಸ್ ಕುಡಿದು ಅಲ್ಲಿಂದ ಹೊರಟರು. ಆಂಟಿ, ನಾವು ಬರೋದು ಲೇಟಾಗುತ್ತೆ ಅಂದರೆ ಏನು ಗಾಬರಿ ಆಗಬೇಡಿ. ಹಾಗೊಂದು ವೇಳೆ ಬರೋದು ತುಂಬ ಲೇಟಾಗುತ್ತೆ ಅಂದರೆ ನಮ್ಮನೆಗೆ ಹೋಗ್ತೀವಿ. ಹಾಸ್ಪಿಟಲ್ಗೆ ಆ ಮನೆ ಹತ್ರ ಇದೆಯಲ್ಲ, ಇವತ್ತು ನಮ್ಮ ಮನೆಗೆ ಹೋಗಿ ನಾಳೆ ನಾನು ದಿಯಾನ ಕರ್ಕೊಂಡು ಬಂದು ಬಿಟ್ಟು ಹೋಗ್ತೀನಿ ಇಶಾನ್ ಶರಾವತಿಯವರ ಬಳಿ ಹೇಳಿದಾಗ, ಆಯ್ತಪ್ಪ, ಹೇಗೆ ಅನುಕೂಲನೋ ಹಾಗೆ ಮಾಡು, ನನ್ನದೇನು ಅಭ್ಯಂತರ ಇಲ್ಲ ಎಂದು ಉತ್ತರಿಸಿದರು. ವೈದ್ಯರು ಪರಿಚಯದವರು ಮಾತ್ರವಲ್ಲ, ಮೊದಲೇ ಅಪಾಯಿಂಟ್ಮೆಂಟ್ ತೆಗೆದುಕೊಂಡಿದ್ದರಿಂದ ಹೆಚ್ಚು ಹೊತ್ತು ಕಾಯಬೇಕಾಗಿ ಬಂದಿರಲಿಲ್ಲ ದಿಯಾಗೆ. ಆದರೆ ಬೆಂಗಳೂರಿನ ಆ ಟ್ರಾಫಿಕ್ಕಲ್ಲಿ ಸಂಚರಿಸುವುದೇ ದೊಡ್ಡ ತಲೆನೋವಾಗಿತ್ತು. ವೈದ್ಯರು ಅವಳನ್ನು ತಪಾಸಣೆ ಮಾಡಿದ ಬಳಿಕ ಕೆಲವು ಟ್ಯಾಬ್ಲೆಟ್ಗಳನ್ನು ಬರೆದುಕೊಟ್ಟಿದ್ದರು. ದಿಯಾ ತನ್ನ ಮನದಲ್ಲಿದ್ದ ಆತಂಕವನ್ನು ಅವರ ಬಳಿ ಪ್ರಶ್ನಿಸಿದಾಗ, ಎಲ್ಲ ನಾರ್ಮಲ್ ಆಗಿದೆ, ಯಾವ ಟೆನ್ಷನ್ ಮಾಡ್ಕೋಬಾರ್ದು, ಆರಾಮವಾಗಿ ತಿಂದು ಉಂಡು ಮನಸ್ಸಿಗೆ ಇಷ್ಟವಾಗುವಂತಹ ಸಂಗೀತ ಕೇಳಿಕೊಂಡು ಮುಂದೆ ಬರುವ ಮಗುವಿನ ಬಗ್ಗೆ ಯೋಚನೆ ಮಾಡ್ತಾ ರಿಲ್ಯಾಕ್ಸ್ ಆಗಿರಿ. ನಿಮ್ಮ ಮಗುವಿಗೆ ಈಗ 8 ತಿಂಗಳು ಪೂರ್ತಿಯಾಯಿತು. ಬೇರೆ ಯಾವ ಕೆಟ್ಟ ಯೋಚನೆಯನ್ನು ಮಾಡೋಕೆ ಹೋಗಬಾರ್ದು. ಹಾಲು ಹಣ್ಣು ಸರಿಯಾಗಿ ತಗೊಳ್ಳೋದನ್ನ ಮರಿಬೇಡಿ ಎಂದು ಸಲಹೆ ಇತ್ತಿದ್ದರು ಆ ವೈದ್ಯರು. ಬಳಿಕ ಇಶಾನ್ನತ್ತ ತಿರುಗಿ, ಇಶು, ನೀನು ಇನ್ಮುಂದೆ ಸಂಜೆ ಹೊತ್ತು ದಿನಾ ನಿನ್ನ ಹೆಂಡ್ತಿಯನ್ನ ಒಂದು ರೌಂಡು ವಾಕಿಂಗ್ ಕರ್ಕೊಂಡು ಹೋಗಿ ಬಾ. ಅದ್ರಿಂದ ಮನಸ್ಸು ರಿಲ್ಯಾಕ್ಸ್ ಆಗುತ್ತೆ ಎಂದು ಹೇಳಿದಾಗ, ಖಂಡಿತ ಆಂಟಿ, ಇವತ್ತಿಂದಾನೇ ಆ ಕೆಲಸ ಮಾಡ್ತೀನಿ. ನಮ್ಮ VIPಗೋಸ್ಕರ ಒಂದು ಗಂಟೆ ಮೀಸಲಿಡೋಕೆ ನನಗೆ ಖಂಡಿತ ಸಾಧ್ಯ ಇದೆ ಎಂದು ನಗುತ್ತಾ ಉತ್ತರಿಸಿದ್ದ ಇಶಾನ್. ಬಳಿಕ ವೈದ್ಯರು ಕೆಲವು ಸಲಹೆ ಸೂಚನೆಗಳನ್ನಿತ್ತಿದ್ದರು. ಅಲ್ಲಿಂದ ಹೊರಟು ಕಾರಿನ ಬಳಿ ಬಂದಾಗ ದಿಯಾ, ಇಶು, ಇಲ್ಲಿಂದ ಆ ಮನೆಗೆ ಹೋಗಬೇಕು ಅಂದರೆ 1.5 ಗಂಟೆ ಆದರೂ ನಾನು ಕಾರಲ್ಲಿ ಕೂತಿರಬೇಕು. ಈಗಾಗಲೇ 1.5 ಗಂಟೆ ಟ್ರಾವೆಲ್ ಮಾಡಿ ಆಯಿತು. ಇನ್ನು 1.5 ಗಂಟೆ ಅಂದರೆ ನನಗೆ ಸೊಂಟ ನೋವು ಬಂದ್ಬಿಡುತ್ತೆ. ಅಷ್ಟು ಹೊತ್ತು ಕೂತ್ಕೊಳ್ಳೋಕೆ ನನಗೆ ಆಗಲ್ಲ ಕಣೋ. ನಿಮ್ಮ ಮನೆಗೆ ಹೋಗೋಣ ಎಂದು ದಿಯಾ ಹೇಳಿದಾಗ, ನಿಮ್ಮ ಮನೇನಾ? ಅದ್ಯಾವುದು? ಇಶಾನ್ ಬೇಕೆಂದೇ ಅರ್ಥವಾಗದವರಂತೆ ಅವಳನ್ನು ಪ್ರಶ್ನಿಸಿದಾಗ ಈಗ ದಿಯಾಗೆ ಅರ್ಥವಾಗಿತ್ತು ತಾನು ಅವನ ಮನೆ ಎಂದು ಹೇಳಿದ್ದು ಇಶಾನ್ಗೆ ಹಿಡಿಸಿರಲಿಲ್ಲ. ಸಾರಿ ಇಶು, ಅದು ನಿಮ್ಮ ಮನೆ ಅಲ್ಲ, ನಮ್ಮ ಮನೆ, ತನ್ನ ಮಾತನ್ನು ಕರೆಕ್ಟ್ ಮಾಡಿಕೊಂಡಳು ದಿಯಾ. ಸೀಮಂತ ಕಳೆದು ತವರಿಗೆ ಹೋದ ಬಳಿಕ ಇಂದಿನವರೆಗೂ ದಿಯಾ ಮನೆಗೆ ಬಂದಿರಲಿಲ್ಲ. ಇಂದು ಬರುತ್ತಿರುವುದು ತುಂಬಾ ಖುಷಿಯ ಸಂಗತಿಯೇ. ಅವನು ತಕ್ಷಣವೇ ಕಾಲ್ ಮಾಡಿ ತಾಯಿಗೆ ತಿಳಿಸಿದ. ಅಮ್ಮ, ನಿನ್ನ ಸೊಸೆನ ಕರ್ಕೊಂಡು ಬರ್ತಾ ಇದ್ದೀನಿ. ಅವಳಿಗೆ ನಿನ್ನ ನೋಡದೇ ಇರೋಕೆ ಆಗ್ತಾ ಇಲ್ವಂತೆ. ತುಂಬಾ ಮಿಸ್ ಮಾಡ್ಕೋತಾ ಇದ್ದಾಳಂತೆ. ಅದಕ್ಕಾಗಿ ಅವಳೇ ನಿನ್ನ ಹುಡ್ಕೊಂಡು ಬರ್ತಾ ಇದ್ದಾಳೆ ಎಂದು ಮಗ ಹೇಳಿದಾಗ ಮಾಳವಿಕಾ ಅವರ ಸಂತೋಷ ಹೇಳತೀರದು. ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀಯಾ ಮಗನೇ. ನಾನು ಅವಳನ್ನು ನೋಡಿ ಒಂದು ವಾರನೇ ಆಗೋಯ್ತು. ಮತ್ತೆ ಡಾಕ್ಟರ್ನ ಭೇಟಿ ಮಾಡೋಕೆ ಹೋಗಿದ್ರಲ್ಲ, ಏನು ಹೇಳಿದ್ರು? ಎಲ್ಲ ನಾರ್ಮಲ್ ಆಗಿದೆ ತಾನೇ? ಆಯಿತು ಆಯಿತು, ನೀವು ಮನೆಗೆ ಬಂದಮೇಲೆ ಎಲ್ಲ ವಿಚಾರನೂ ನಿಧಾನವಾಗಿ ಕೂತು ಮಾತಾಡೋಣ. ಈ ಹೊತ್ತಲ್ಲಿ ಟ್ರಾಫಿಕ್ ತುಂಬ ಜಾಸ್ತಿ ಅಲ್ವಾ, ನಿಧಾನವಾಗಿ ಬನ್ನಿ ಎಂದು ಮಗನ ಬಳಿ ಹೇಳಿದರು ಮಾಳವಿಕಾ. ದಾರಿಯಲ್ಲಿ ಬರುತ್ತಾ ದಿಯಾ, ಇಶು, ನನಗೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ಆಸೆ ಆಗ್ತಾ ಇದೆ ಕಣೋ. ನನ್ನ ಕರ್ಕೊಂಡು ಹೋಗಿ ಐಸ್ ಕ್ರೀಮ್ ಕೊಡಿಸ್ತೀಯಾ ಎಂದು ಹೇಳಿದಾಗ, ನೀನು ಕೇಳೋದು ಹೆಚ್ಚೋ, ನಾನು ಕೊಡಿಸೋದು ಹೆಚ್ಚೋ? ಅದಕ್ಕೇನಂತೆ, ಬಾ ಹೋಗೋಣ. ಇಬ್ಬರು ಐಸ್ ಕ್ರೀಮ್ ಪಾರ್ಲರ್ಗೆ ಹೊರಟಿದ್ದರು. ದಿಯಾ ಮ್ಯಾಂಗೋ ಐಸ್ ಕ್ರೀಮ್ ತಿಂದರೆ ಇಶಾನ್ ಚಿಕ್ಕು ಮಿಲ್ಕ್ ಶೇಕ್ ಕುಡಿದಿದ್ದ. ಇಬ್ಬರು ಮನೆಗೆ ಬಂದಾಗ ಮಾಳವಿಕಾ ಅವರು ಅವರಿಗಾಗಿ ಕಾದು ಕುಳಿತಿದ್ದರು. ತುಂಬಾ ದಿನಗಳ ಬಳಿಕ ತಮ್ಮ ಮನೆಗೆ ಬಂದಿದ್ದು ದಿಯಾಗೂ ಇಂದು ಏನೋ ಉತ್ಸಾಹ, ಉಲ್ಲಾಸ. ಊಟ ರೆಡಿ ಇದೆ, ನಿಂಗೆ ಹಸಿವಾಗುತ್ತೆ ಅಂದರೆ ಈಗಲೇ ಬಡಿಸೋಕೆ ಹೇಳ್ತೀನಿ ಮಾಳವಿಕಾ ಅವರು ಸೊಸೆಯ ಬಳಿ ಹೇಳಿದಾಗ, ಇಲ್ಲಮ್ಮ, ನಾನು ಹೊಟ್ಟೆ ತುಂಬ ಐಸ್ ಕ್ರೀಮ್ ತಿಂದು ಬಂದಿದ್ದೀನಿ, ಈಗ ಹಸಿವಿಲ್ಲ. ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದೀವಲ್ಲ, ಡ್ರೆಸ್ ಚೇಂಜ್ ಮಾಡಿಕೊಂಡು ಬರ್ತೀನಿ ಎಂದು ತಮ್ಮ ರೂಮ್ನತ್ತ ಹೊರಟಾಗ ಇಶಾನ್ ಅವಳನ್ನು ಹಿಂಬಾಲಿಸಿದ. ಮಗ ಕಾಲ್ ಮಾಡಿ ಹೇಳಿದ ತಕ್ಷಣವೇ ಸೊಸೆಗಾಗಿ ವಿಶೇಷ ಅಡಿಗೆ ತಯಾರಿಸಿದ್ದರು ಮಾಳವಿಕಾ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ನೀಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.